But at the first time commissioner ತಲೆದಂಡ, ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷಣ, ಏನ್ ಮಾಡಕ್ ಹೊರಟಿದೆ ರಾಜ್ಯ ಸರ್ಕಾರ? ಎಲ್ಲದರ ಕುರಿತು ಸಂಪೂರ್ಣ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕಾಲ್ತುಳಿತ ಪ್ರಕರಣಕ್ಕೆ ಐವರು ಪೊಲೀಸ್ ಅಧಿಕಾರಿಗಳ ತಲೆದಂಡ. ರಾಜ್ಯದ ಇತಿಹಾಸದಲ್ಲಿಯೇ ಮೊದಲ ಬಾರಿ ಕಮಿಷನರ್ ಸಸ್ಪೆಂಡ್. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್. ಬೆಂಗಳೂರು ಭೀಕರ ಕಾಲ್ತುಳಿತ ಪ್ರಕರಣ, ಕಪ್ ಗೆದ್ದ ಖುಷಿಯಲ್ಲಿದ್ದವರಿಗೆ ಶುರುವಾಯಿತು ಸಂಕಷ್ಟ. RCB, ಡಿಎನ್ಎ, ಕೆಎಸ್ಸಿಎ ವಿರುದ್ಧ ಎಫ್ಐಆರ್. ಅಮಾಯಕರ ಸಾವಿನ ಪ್ರಕರಣ ಸಿಐಡಿ ಹೆಗಲಿಗೆ, ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್. ಜೂನ್ ಹತ್ತಕ್ಕೆ ವಿಚಾರಣೆ ಮುಂದೂಡಿಕೆ. ಕ್ರೆಡಿಟ್ ಆಟಕ್ಕೆ ಹನ್ನೊಂದು ಜನ ಫ್ಯಾನ್ಸ್ ವಿಕೆಟ್. ರಾಜ್ಯ ಸರ್ಕಾರ ವಿಪಕ್ಷಗಳ ನಡುವೆ ಕೆಸರೆರಚಾಟ. RCB ಅಭಿಮಾನಿಗಳ ಸಾವಲ್ಲೂ ಬೇಕಿತ್ತ ರಾಜಕಾರಣ? ಭಾರತದಲ್ಲೇ ಸಿದ್ಧಗೊಳ್ಳಲಿದೆ ರಣ ಭಯಂಕರ ರಫೇಲ್. ಡೆಸಾಲ್ಟ್ ಟಾಟಾ ನಡುವೆ ಬಿಗ್ ಡೀಲ್. ಮೇಕ್ ಇನ್ ಇಂಡಿಯಾಗೆ ಸಿಕ್ತು ಬಿಗ್ ಪವರ್. ಇತಿಹಾಸದಲ್ಲೇ ಮೊದಲ ಬಾರಿ, ಆರಂಭದಲ್ಲೇ ಹೇಳದ್ನಲ್ಲ, ವಿಜಯೋತ್ಸವದ ಸಂದರ್ಭದಲ್ಲಿ ಹನ್ನೊಂದು ಜನ ಅಮಾಯಕರ ಸಾವಿಗೆ ಕಾರಣ ಯಾರು, ಯಾರು ಇದರ ಹೊಣೆ ಹೊರ್ತಾರೆ ಅನ್ನೋದು ಪ್ರಮುಖವಾಗಿ ಕಾಡ್ತಾ ಇದ್ದ ಪ್ರಶ್ನೆ. ಈ ಇಡೀ ಹೊಣೆಯನ್ನ ಕಮಿಷನರ್ ದಯಾನಂದ್ ಅವರ ಹೆಗಲಿಗೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟಿದೆ ರಾಜ್ಯ ಸರ್ಕಾರ. ಒಟ್ಟು ಐವರು ಪೊಲೀಸ್ ಅಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಸ್ಪೆಂಡ್ ಆಗಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್, ಪಶ್ಚಿಮ ವಿಭಾಗದ ಅಡಿಷನಲ್ ಕಮಿಷನರ್ ವಿಕಾಸ್ ಕುಮಾರ್, ಕೇಂದ್ರ ವಿಭಾಗದ D C P Shekhar, Cubbon Park A C P Balakrishna ಕೂಡ ಸಸ್ಪೆಂಡ್ ಆಗಿದ್ದಾರೆ. Cubbon Park inspector Girish suspend ಮಾಡಿ ಸಿಎಂ ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ತಕ್ಷಣದಿಂದಲೇ ಅಮಾನತು ಮಾಡಿ ಆದೇಶ ಹೊರಡಿಸಿದೆ ರಾಜ್ಯ ಸರ್ಕಾರ. ಏನ್ ಮಾಡಕ್ ಹೊರಟಿದೆ ರಾಜ್ಯ ಸರ್ಕಾರ, ಏನ್ ಮಾಡಕ್ ಹೊರಟಿದೆ ರಾಜ್ಯ ಸರ್ಕಾರ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಎಷ್ಟು ದಕ್ಷ ಪ್ರಾಮಾಣಿಕ ಅಧಿಕಾರಿ ಅನ್ನೋದು. ಅಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಯ ಹೆಗಲಿಗೆ ಹನ್ನೊಂದು ಜನ ಅಮಾಯಕರ ಸಾವಿನ ಜವಾಬ್ದಾರಿ ಹೊರಿಸ್ತೀರಿ, ಹೊಣೆಯನ್ನ ಹೊರಿಸ್ತೀರಿ, ಕಮಿಷನರ್ನ ಸಸ್ಪೆಂಡ್ ಮಾಡ್ತೀರಿ ಅಂತ ಆದ್ರೆ ನೀವು ಮಾಡಿದ್ದೆಲ್ಲವೂ ಕೂಡ ಸರಿನಾ? ನೀವು ಮಾಡಿದ್ದೆಲ್ಲವೂ ಕೂಡ ಸರಿನಾ ಅನ್ನೋದನ್ನ ನಾವು ಯಾಕೆ ಪ್ರಶ್ನೆ ಮಾಡಬಾರ್ದು ಅಂತ ನಾನ್ ನಿನ್ನೆಯಿಂದಲೂ ಕೂಡ ಹೇಳ್ತಾ ಇದ್ದೀನಿ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಸರಿಯಾಗಿ ವ್ಯವಸ್ಥೆ ಮಾಡ್ಲಿಲ್ಲ. ಮಹಾಕುಂಭ ಮೇಳದಲ್ಲಿ ಎಷ್ಟು ದೊಡ್ಡ ಕಾಲ್ ತುಳಿತ ಆಯ್ತು ಅಂದ್ರೆ ಭಕ್ತಾದಿಗಳಿಗೆ ಸೇಫ್ಟಿ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಯಾಕೆ ನೀವು ಈ ಕಾರ್ಯಕ್ರಮದ ಆಯೋಜನೆ ಮಾಡ್ತೀರಿ ಅಂತ ಇದೇ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಶ್ನೆ ಮಾಡಿದ್ರು. ಅಂತಹ ಭಕ್ತಾದಿಗಳಿಗೆ ನಿಮ್ಗೆ ಭದ್ರತೆ ಕೊಡಕ್ಕಾಗ್ಲಿಲ್ಲ, ವ್ಯವಸ್ಥೆ ಮಾಡ್ಲಕ್ಕಾಗ್ಲಿಲ್ಲ, ಅಂತಹ ಅಮಾಯಕ ಜನರ ಸಾವಾಗಿದೆ, ಸಾವು ನೋವಿನ ಸಂಖ್ಯೆಯನ್ನ ಬಹಿರಂಗ ಪಡಿಸ್ಲಿಲ್ಲ ನೀವು ಅಂತ. ಒನ್ಸ್ ಅಗೇನ್ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ನೀವ್ ಯಾವ ರೀತಿ ವ್ಯವಸ್ಥೆ ಮಾಡಿದ್ರಿ? ಇದೇ ಫ್ಯಾನ್ಸ್ಗೆ ಭದ್ರತೆ ಕೊಡೋ ನಿಟ್ಟಿನಲ್ಲಿ, ವ್ಯವಸ್ಥೆಯನ್ನ ಕಲ್ಪಿಸೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಫೇಲ್ಯೂರ್ ಆಗಿದೆ. ಪೊಲೀಸ್ ಇಲಾಖೆ ಏನ್ ತಾನೇ ಮಾಡೋದಕ್ಕೆ ಸಾಧ್ಯ? ರಾತ್ರಿ ಇಡೀ ಕೂಡ ಭದ್ರತೆ ಕೊಟ್ಟಿದ್ದಾರೆ ಬೆಂಗಳೂರಿನ ಜನತೆಗೆ. ಕಾರಣ ಅಲ್ಲಲ್ಲಿ RcB ಫ್ಯಾನ್ಸ್ ಸಂಭ್ರಮಾಚರಣೆ ಮಾಡಿದ್ರು. ಅದಾದ ಬಳಿಕ ಬೆಳಗ್ಗೆ ಹೇಳ್ತೀರಿ ಮೂರ್ ಮೂರ್ ಕಡೆ ಕಾರ್ಯಕ್ರಮದ ಆಯೋಜನೆ ಮಾಡಿ ಭದ್ರತೆ ಕೊಡಬೇಕು, ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ. ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಗಳು, ಇನ್ಫ್ಯಾಕ್ಟ್ ಈ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಮನವಿ ಮಾಡ್ಕೊಂಡ್ರಂತೆ, ಬೇಡ ಸರ್, ಸ್ವಲ್ಪ ಸಮಯಾವಕಾಶ ಬೇಕು, ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡಕ್ಕಾಗಲ್ಲ, ವ್ಯವಸ್ಥೆ ಕಲ್ಪಿಸಕ್ಕಾಗಲ್ಲ, ಲಕ್ಷಾಂತರ ಜನ ಅಭಿಮಾನಿಗಳು ಸೇರ್ತಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರು ಬೇಡ ಅಂತ ಹೇಳಿದ್ರು ಕೂಡ ಇಲ್ಲ, ಇವತ್ತೇ ಕಾರ್ಯಕ್ರಮದ ಆಯೋಜನೆ ಆಗಬೇಕು, ಇವತ್ತೇ ನಾವು ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಳ್ಬೇಕು, ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಒತ್ತಾಯ ಮಾಡಿದ್ ಯಾರು? ಇನ್ಸೈಡ್ ಮಾಹಿತಿ ಏನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಒತ್ತಾಯ ಮಾಡಿ ಇವತ್ತೇ ಕಾರ್ಯಕ್ರಮದ ಆಯೋಜನೆ ಆಗಬೇಕು ಅಂತ ನೀವೇ ರಾಜ್ಯ ಸರ್ಕಾರದವರೇ ಒತ್ತಾಯ ಮಾಡಿ ಸಚಿವರಾದಿಯಾಗಿ ಎಲ್ಲರೂ ಒತ್ತಾಯ ಮಾಡಿದ್ರಿ. ಯಾಕಂದ್ರೆ ನಿಮಗೆ ಕ್ರೆಡಿಟ್ ತೆಗೆದುಕೊಳ್ಬೇಕಾಗಿತ್ತು, ತರಾತುರಿಯಲ್ಲಿ ಕ್ರೆಡಿಟ್ ಬೇಕಾಗಿತ್ತು. ಆ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕಿ ಕಾರ್ಯಕ್ರಮದ ಆಯೋಜನೆ ಮಾಡಿ ಈಗ ಹನ್ನೊಂದು ಜನ ಅಮಾಯಕರು ಜೀವ ಕಳ್ಕೊಂಡ್ರು ಅಂದ ತಕ್ಷಣ ನಿಮ್ಮ ಮೇಲೆ ಜವಾಬ್ದಾರಿ ತಗೊಳಕ್ ನೀವು ರೆಡಿ ಇಲ್ಲ. ಸಂಪೂರ್ಣ ಜವಾಬ್ದಾರಿ ಹೊಣೆಯನ್ನ ರಾಜ್ಯ ಸರ್ಕಾರ ಹೊತ್ಕೊಳ್ಳುತ್ತೆ ಅಂತ ಯಾಕೆ ಹೇಳ್ತಾ ಇಲ್ಲ? ಅದನ್ನ ಬಿಟ್ಟು ಪೊಲೀಸ್ ಇಲಾಖೆ ಮೇಲೆ ಅದರ ಕಂಪ್ಲೀಟ್ ಹೊಣೆಯನ್ನ ಹೊರಿಸ್ತೀರಿ. ಸ್ವತಃ ಕಮಿಷನರ್ ಬಿ ದಯಾನಂದ್, ಆರಂಭದಿಂದಲೂ ಹೇಳ್ತಾ ಇದ್ದೀನಿ, ಅಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿ ಮತ್ತೊಬ್ರು ಸಿಗೋದಕ್ಕೆ ಸಾಧ್ಯ ಇಲ್ಲ. ಅಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತೀರಿ, ಈ ಜವಾಬ್ದಾರಿಯನ್ನ ಅವರ ಮೇಲೆ ಹಾಕ್ತೀರಿ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ರಾಜ್ಯ ಸರ್ಕಾರ ನಿಜಕ್ಕೂ, ಇನ್ಫ್ಯಾಕ್ಟ್ ರಾಜ್ಯದ ಜನ ಇದನ್ನ ನೋಡ್ತಿದ್ದಾರೆ, ಇಡೀ ದೇಶದ ಜನ ನೋಡ್ತಿದ್ದಾರೆ. ಯಾರ್ದೋ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಕೊಡೋದು ಯಾಕೆ? ಇದು ನಿರೀಕ್ಷೆ ಇತ್ತು, ಹಿಂಗೆ ಆಗುತ್ತೆ ಅಂತ ನಿರೀಕ್ಷೆ ಇತ್ತು, ಹಂಗೆ ರಾಜ್ಯ ಸರ್ಕಾರ ಮಾಡ್ಬಿಟ್ಟಿದೆ. ಯಾಕೆ ಸಿಎಂ ಡಿಸಿಎಂ ಇದರ ಜವಾಬ್ದಾರಿ ಹೊತ್ಕೊಳ್ಬಾರ್ದು? ಯಾಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದರ ಜವಾಬ್ದಾರಿ ಹೊತ್ಕೊಳ್ಬಾರ್ದು? ಇಲ್ಲ, ಸಂಪೂರ್ಣ ವೈಫಲ್ಯ ಆಗಿದೆ, ನಾವಿದ್ರ ಹೊಣೆ ಹೊತ್ಕೊಳ್ತೀವಿ, ಆ ಮೃತ ಕುಟುಂಬಸ್ಥರಿಗೆ ನೆರವಾಗಿರ್ತೀವಿ, ಅವ್ರಿಗೆ ಪರಿಹಾರ ಕೊಡ್ತೀವಿ, ಹೋದ ಜೀವ ವಾಪಸ್ ಬರಲ್ಲ ಅಂತ ಒಂದು ಮಾತು ಯಾಕೆ ಹೇಳಕ್ಕಾಗ್ತಾ ಇಲ್ಲ? ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹನ್ನೊಂದು ಜನ ಮೃತಪಟ್ರು ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಸಾಗರೋಪಾದಿಯಲ್ಲಿ ಅಭಿಮಾನಿಗಳು ಬಂದ್ಬಿಟ್ರು, ಕಂಟ್ರೋಲ್ ಆಗ್ಲಿಲ್ಲ, ಓಡ್ ಹೋಗೋ ಪ್ರಯತ್ನ ಆಯ್ತು, ನೂಕು ನುಗ್ಲಾಯ್ತು, ಅತಿರೇಕದ ವರ್ತನೆ ಆಯ್ತು ಅಭಿಮಾನಿಗಳಿಂದ ಅಂತ. ಹೌದು, ಅಭಿಮಾನಿಗಳು ಕೂಡ ಒಂದ್ ಸ್ವಲ್ಪ ಸಂಯಮದಿಂದ ವರ್ತನೆ ಮಾಡ್ಬೇಕಾಗಿತ್ತು. ಬಟ್ ಸಹಜವಾಗಿ ಒಂದು ಆತಂಕ ಇರುತ್ತೆ, ಆಟಗಾರನ ನೋಡಕ್ಕಾಗುತ್ತಾ ಇಲ್ವಾ, ಜಾಗ ಸಿಗುತ್ತಾ ಇಲ್ವಾ, ಎಲ್ಲಾದ್ರೂ ನಿಂತ್ಕೊಂಡು ಅವ್ರನ್ನ ನೋಡ್ಬೇಕು, R C B ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆದ್ದಿದೆ, ಈ ಸಂಭ್ರಮ ನೋಡ್ಬೇಕು ಅಂತ ಬಂದಿದ್ರಲ್ಲಿ ತಪ್ಪೇನಿದೆ? ಬಟ್ ಇಷ್ಟೆಲ್ಲ ಬೆಳವಣಿಗೆ ಆದ ಬೆಳೆ ಮೇಲೂ ಕೂಡ ರಾಜ್ಯ ಸರ್ಕಾರ ಮತ್ತೊಂದು ಎಡವಟ್ ಮಾಡಿಕೊಂಡಿದೆ. ಅದು ಕೂಡ ಕಮಿಷನರ್ ಸೇರಿದಂತೆ ಐದು ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋ ಮೂಲಕ ಇನ್ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ರೀತಿಯಲ್ಲಿ ಆಗೋಯ್ತು. ಏನ್ ಅರ್ಜೆಂಟ್ ಅಂತೀರಿ ರಾಜ್ಯ ಸರ್ಕಾರಕ್ಕೆ? ರಾತ್ರೋರಾತ್ರಿ ರಾತ್ರೋರಾತ್ರಿ ಕಮಿಷನರ್ನ ಬಿ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡದಂತೆ, ನೂತನ ಕಮಿಷನರ್ ಆಗಿ ಮತ್ತೊಬ್ರು ಅಧಿಕಾರ ಸ್ವೀಕಾರ ಮಾಡೋದಂತೆ ಎಲ್ಲ ಹೈ ಡ್ರಾಮಾ ರಾತ್ರಿ ಮುಗಿದು ಹೋಗ್ಬಿಟ್ಟಿದೆ. ರಾತ್ರೋರಾತ್ರಿ ಎಲ್ಲವನ್ನ ಕೂಡ ರಾಜ್ಯ ಸರ್ಕಾರ ಮುಗಿಸ್ಬಿಟ್ಟಿದೆ. ದಯಾನಂದ್ ಅಮಾನತು ಬೆನ್ನಲ್ಲೇ ರಾಜ್ಯ ಸರ್ಕಾರದಿಂದ ಮತ್ತೊಂದು ಆದೇಶ, ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಸಿಂಗ್ ಅವ್ರನ್ನ ನೇಮಕ ಮಾಡಿದ್ದಾರೆ ಹೊಸ ಕಮಿಷನರ್ ಆಗಿ. ತಡರಾತ್ರಿ ಅಧಿಕಾರವನ್ನ ಸೀಮಂತ್ ಕುಮಾರ್ ಸಿಂಗ್ ಅವರು ಸ್ವೀಕಾರ ಮಾಡಿಕೊಂಡಿದ್ದಾರೆ. ತಡರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಸೀಮಂತ್ ಕುಮಾರ್ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು, ಡಿಸಿಪಿಗಳು ಅವ್ರನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ರಾತ್ರೋರಾತ್ರಿ ಈ ಹೈ ಡ್ರಾಮಾ ಯಾಕೆ? ನಿನ್ನೆ ಬೆಳಗ್ಗೆಯಿಂದ ಆಗ್ಲಿಲ್ವಾ? ಯೋಚನೆ ಮಾಡಿದ್ರಾ? ಯಾರ ಮೇಲೆ ತಪ್ಪು ಹಾಕಬೇಕು, ಯಾರನ್ನ ಇದಕ್ಕೆ ಹೊಣೆ ಮಾಡಬೇಕು, ಯಾರನ್ನ ಸಸ್ಪೆಂಡ್ ಮಾಡಬೇಕು, ಇದೆಲ್ಲವನ್ನ ಕೂಡ ಪ್ಲಾನ್ ಮಾಡ್ಕೊಂಡು ಕಾಣಿಸ್ತಾ ಇದೆ. ಗೃಹ ಸಚಿವರು ಏನ್ ಮಾಡ್ತಿದ್ದೀರಿ, ಯಾವ ರೀತಿ ನೀವು ನಿಮ್ಮ ಖಾತೆಯನ್ನ ನಿಭಾಯಿಸ್ತಿದ್ದೀರಿ ಅನ್ನೋದನ್ನ ವಿಪಕ್ಷಗಳು ಅಲ್ಲ, ಜನ ಪ್ರಶ್ನೆ ಮಾಡೋ ರೀತಿಯಲ್ಲಿ ಬಂದ್ಬಿಟ್ಟಿದ್ದೀರಿ ನೀವು. ಅಟ್ಲೀಸ್ಟ್ ಹೇಳಕ್ಕಾಗ್ಲಿಲ್ವಾ? ನೀವು ಕೂಡ ಖಾತೆಯ ಜವಾಬ್ದಾರಿ ಹೊತ್ತಿದ್ದೀರಿ ಅಂದ್ರೆ ಜಸ್ಟ್ ಹಿರಿಯ ಅಧಿಕಾರಿಗಳಿಂದ ಒಂದು ಸಜೆಷನ್ ತಗೊಳ್ಬಹುದಿತ್ತು. ಕೊಟ್ಟಿದ್ದಾರಲ್ಲ, ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಕ್ಕಾಗಲ್ಲ ಅಂತ ಕೊಟ್ಟಿದಾರಲ್ಲ, ಅಟ್ಲೀಸ್ಟ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಗಿತ್ತಲ್ವಾ? ಸಿಎಂ ಮತ್ತು ಡಿ ಸಿ ಎಂ ಅವ್ರನ್ನ ಕನ್ವಿನ್ಸ್ ಮಾಡಬಹುದಿತ್ತಲ್ಲ, ಒಂದ್ ವಾರ ಟೈಮ್ ತಗೊಳ್ಳೋಣ, ಇಲ್ಲ ಒಂದ್ ಎರಡ್ ಮೂರ್ ದಿನ ಟೈಮ್ ತಗೊಳ್ಳೋಣ, ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ. ನಿನ್ನೆಯಿಂದಲೂ ಹೇಳ್ತಿದ್ದೀನಿ, ನಿಮ್ದೇ ಪಕ್ಷದ ಒಂದು ಸಮಾವೇಶ ಮಾಡ್ತೀರಿ ಅಂದ್ರೆ ಎಷ್ಟು ತಿಂಗಳುಗಟ್ಟಲೆ ನೀವು ಪ್ರಿಪ್ರೇಷನ್ಗಳನ್ನ ಮಾಡ್ಕೊಳ್ತೀರಿ ಅಂತ. ಲಕ್ಷಾಂತರ ಜನ ಸೇರ್ತಾರೆ, ಪೊಲೀಸರು ಭದ್ರತೆ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ, ಬ್ಯಾರಿಕೇಡ್ಗಳನ್ನ ಹಾಕಿ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗ್ಲಿಲ್ಲ. ಲಕ್ಷಾಂತರ ಜನ ಸೇರ್ತಾರೆ ಅಂದ್ರೆ ಅಲ್ಲಿ ಒಂದು ಜಸ್ಟ್ ಒಂದು ಆಂಬ್ಯುಲೆನ್ಸ್ ಇಟ್ಲಿಲ್ಲ, ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೆ ಸಿಬ್ಬಂದಿ ಇರ್ಲಿಲ್ಲ. ಪಾಪ ಮೃತಪಟ್ಟವರನ್ನ, ಗಾಯಗೊಂಡವರನ್ನ ಕೈಯಲ್ಲಿ ಎತ್ಕೊಂಡು ಹೋಗ್ತಾರೆ ಜನ. ಪೊಲೀಸ್ ಅಧಿಕಾರಿಗಳು ಎತ್ಕೊಂಡು ಹೋಗಿದ್ದನ್ನ ನೋಡಿದ್ವಿ ನಾವು. ಆಟೋದಲ್ಲಿ ಕರ್ಕೊಂಡು ಹೋಗಿದ್ದಾರೆ ಗಾಯಾಳುಗಳನ್ನ. ಅಲ್ಲಿ ಹೇಳ್ಕೊಳ್ಳೋದಕ್ಕೊಂದು ಆಂಬ್ಯುಲೆನ್ಸ್ ಸಿಗ್ಲಿಲ್ಲ. ಅಟ್ಲೀಸ್ಟ್ ಇಂತಹ ಬೇಸಿಕ್ ನೀವು ಪ್ರಿಪ್ರೇಷನ್ ಕೂಡ ಮಾಡದೆ ಇಂಥ ಕಾರ್ಯಕ್ರಮದ ಆಯೋಜನೆ ಮಾಡ್ತೀರಿ ಅಂದ್ರೆ ಯಾರ ಫೇಲ್ಯೂರ್ ಇದು? ಪೊಲೀಸ್ ಇಲಾಖೆ ಅಷ್ಟೇ ಇದಕ್ಕೆ ಕಾರಣ ಆಗುತ್ತಾ? ಪೊಲೀಸ್ ಇಲಾಖೆ ಮಾತ್ರ ಕಾರಣನ ಅನ್ನೋದನ್ನ ಪದೇ ಪದೇ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿ ನಾರಾಯಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ, ಬಹಳ ಆಶ್ಚರ್ಯ ಅನ್ಸಿತ್ತು ಮತ್ತೆ ನಿರೀಕ್ಷೆ ಕೂಡ ಇತ್ತು, ರಾಜ್ಯ ಸರ್ಕಾರ ಇದರ ಜವಾಬ್ದಾರಿ ಹೊರಸೋ ಹೊತ್ಕೊಳ್ಳಲ್ಲ, ಬದಲಾಗಿ ಇನ್ಯಾರನ್ನೂ ಬಲಿ ಮಾಡ್ತಾರೆ ಅಂತ. ಅಟ್ the first time ರಾಜ್ಯದ ಇತಿಹಾಸದಲ್ಲಿ ಅಂತ ಅನ್ಸುತ್ತೆ ಕಮಿಷನರ್ ಅವ್ರನ್ನ ಸಸ್ಪೆಂಡ್ ಮಾಡಿರೋದು. ಯಾರ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆನ ಅನ್ನೋದು ಪ್ರಶ್ನೆ.
ಖಂಡಿತ ಖಂಡಿತವಾಗ್ಲೂ ಶ್ರುತಿ, ಈ ಒಂದು ಆ, ಸಂಶಯ ಎಲ್ಲರಿಗೂ ಕಾಡ್ತಾ ಇದೆ. ಯಾಕೆಂದ್ರೆ ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಮೆಟ್ರೋ ಸಿಟಿಗಳಲ್ಲಿ ಒಬ್ಬ ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡಿದ್ದು ಇದೇ ಮೊದಲು. ಯಾವ ನಿರೀಕ್ಷೆ ಕೂಡ ಇರಲಿಲ್ಲ. ಯಾವುದೇ ಒಂದು ಬಂದೋಬಸ್ತ್ ಅಥವಾ ಕರ್ತವ್ಯ ಲೋಪ ಕಂಡು ಬಂದ್ರೆ ಸ್ಥಳೀಯ
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ರವಿ ರವಿ ನಾರಾಯಣ ಪ್ರಿನ್ಸಿಪಲ್ ಎಡಿಟರ್ ಮಾಹಿತಿ ಕೊಡ್ತಾ ಇದ್ರು, ಮತ್ತೊಮ್ಮೆ ಅವ್ರನ್ನ ಸಂಪರ್ಕಿಸೋಣ. ಅವರೇ ಹೇಳ್ತಾ ಇರೋ ಪ್ರಕಾರ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಬ್ಬ ಕಮಿಷನರ್ನ ಸಸ್ಪೆಂಡ್ ಮಾಡಿರೋದು ರಾಜ್ಯ ಸರ್ಕಾರ. ಬೇರೆ ಬೇರೆ ಕಾರಣಗಳಿಂದ ಇನ್ಯಾರೋ ಹಿರಿಯ ಅಧಿಕಾರಿಗಳು ತಲೆದಂಡ ಆಗೋದು, ಸಸ್ಪೆಂಡ್ ಆಗೋದು, ಕಾರಣ ಇಲ್ಲದೆ ವರ್ಗಾವಣೆ ಮಾಡೋದು, ಸ್ಥಳ ತೋರಿಸದೆ ಅವ್ರನ್ನ ವರ್ಗಾವಣೆ ಮಾಡೋದು, ಇಂಥ ಶಿಕ್ಷೆಗಳನ್ನ ನೀಡಿದ್ದನ್ನ ನಾವು ಗಮನಿಸಿದ್ವಿ. ಆದ್ರೆ ಇಲ್ಲಿ ಪೊಲೀಸ್ ಇಲಾಖೆ, ಇನ್ಫ್ಯಾಕ್ಟ್ ಕಮಿಷನರ್ ಬಿ ದಯಾನಂದ್ ಅವರ ಆದಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರಂತೆ. ಬೇಡ ಸರ್, ಇವತ್ತು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಕ್ಕಾಗಲ್ಲ, ಭದ್ರತೆ ಒದಗಿಸೋದಕ್ಕಾಗಲ್ಲ, ಬ್ಯಾರಿಕೇಡ್ಗಳನ್ನ ಹಾಕಿ ವ್ಯವಸ್ಥೆ ಮಾಡ್ಕೊಳ್ಳೋಕಾದ್ರೂ ಅಟ್ಲೀಸ್ಟ್ ಸಮಯ ಬೇಕು, ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು, ಜಸ್ಟ್ ಬೆಂಗಳೂರಿನ ಜನ ಅಲ್ಲ, ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ rcb ಅಭಿಮಾನಿಗಳು ಬರ್ತಾರೆ ಈ ಕಾರ್ಯಕ್ರಮಕ್ಕೆ ಅಂತ. ಆ ಲಕ್ಷಾಂತರ ಜನರನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅನ್ನೋದು ಪೊಲೀಸ್ ಇಲಾಖೆಗೆ ಮೊದಲೇ ಗೊತ್ತಿತ್ತು. ಗೊತ್ತಿದ್ದು ಕೂಡ ರಾಜ್ಯ ಸರ್ಕಾರ ಒತ್ತಡ ಹಾಕಿದ್ ಯಾಕೆ? ಯಾಕೆ ನಿಮ್ಮ ಮನೆ ಮಕ್ಕಳು ಮರಿ ಮೊಮ್ಮಕ್ಕಳನ್ನ ಕರ್ಕೊಂಡ್ ಬಂದು ಅಲ್ಲಿ ಫೋಟೋಗೆ ಪೋಸ್ ಕೊಡ್ಸೋಕ ಈ ಆತರದ ಕಾರ್ಯಕ್ರಮ? ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿ ನಾರಾಯಣ್. ಮತ್ತೊಮ್ಮೆ ದೂರವಾಣಿ ಸಂಪರ್ಕದಲ್ಲಿ ಲಭ್ಯರಿದ್ದಾರೆ. ರವಿ, ಎಕ್ಸಾಕ್ಟ್ಲಿ ಏನು, ಯಾರ್ದು ತಪ್ಪಿಗೆ ಇನ್ಯಾರಿಗೂ ತಲೆದಂಡ? ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಬಿ ದಯಾನಂದ್ ಅವರು ಪೊಲೀಸ್ ಇಲಾಖೆ ಮನವಿ ಮಾಡ್ಕೊಂಡ್ರು ಕೂಡ ಒತ್ತಡ ಹೇರಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ ಯಾರು ಅನ್ನೋದು ಬೇಕಲ್ಲ, ಅವ್ರ ತಲೆದಂಡ ಆಗಬೇಕು ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಶ್ರುತಿ, ಈ ಒಂದು ಈಗ ದಯಾನಂದ್ ಅವ್ರನ್ನ ಈ ಒಂದು ಕರ್ತವ್ಯ ಲೋಪದಡಿ ಇದೇ ಮೊದಲ ಬಾರಿಗೆ ಇಡೀ ದೇಶದಲ್ಲೇ ಒಂದು ಮೆಟ್ರೋ ಸಿಟಿ ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡಿದ್ದು ಇದೇ ಮೊದಲ ಬಾರಿಗೆ ಇಡೀ ದೇಶದಲ್ಲಿ ನಡೆದಿರೋದು. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಆಕ್ರೋಶ ಕೂಡ ವ್ಯಕ್ತ. ಈ ಗೆಲುವಿನ ನಂತರ ಬೆಳಗಿನ ಜಾವದ್ರು ಕೂಡ ಸಂಭ್ರಮಾಚರಣೆ ನಡೆದಿತ್ತು. ಆ ಸಂಭ್ರಮಾಚರಣೆ ಕೂಡ ಪೊಲೀಸರು ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಿದ್ರು. ಆದ್ರೆ ಇದ್ದಕ್ಕಿದ್ದಾಗೆ ಅದು ನೆಕ್ಸ್ಟ್ ದಿನನೇ ಇವರು ಸಂಭ್ರಮಾಚರಣೆಗೆ ಮತ್ತೊಂದು ಪ್ಲಾನ್ ನ ರೆಡಿ ಮಾಡ್ಕೊಂಡ್ರು. ಆದ್ರೆ ಇದಕ್ಕೆ ಸಿದ್ಧತೆಗಳು ಸಾಕಷ್ಟು ಬೇಕಾಗಿತ್ತು. ಅದಕ್ಕೆ ಆ ಪೊಲೀಸ್ ಇಲಾಖೆಯಿಂದ ಕೂಡ ಕೆ ಕೆ ಎಸ್ ಸಿ ಎ ಮತ್ತೆ ಸರ್ಕಾರಕ್ಕೂ ಕೂಡ ಮಾಹಿತಿಯನ್ನ ಕೊಡ್ಲಾಗಿತ್ತು. ಸಾಕಷ್ಟು ಬಂದೋಬಸ್ತ್ ಅವಶ್ಯಕತೆ ಇದೆ, ಸುಮಾರು ಐದರಿಂದ ಆರು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ. ಹಾಗಾಗಿ ಸ್ಟೇಡಿಯಂನ ಸ್ಟ್ರೆಂತ್ ಬರೀ ಮೂವತ್ತೈದು ಸಾವಿರ, ಇನ್ನೂ ಐದು ಆರು ಲಕ್ಷ ಜನಗಳನ್ನ ಹೊರಗಡೆ ಇಟ್ಟು ನಾವು ಕಾರ್ಯಕ್ರಮ ಮಾಡೋದಕ್ಕಾಗಲ್ಲ, ಸಾಕಷ್ಟು ತೊಂದರೆ ಆಗುತ್ತೆ ಅಂತ ಹೇಳಿ ವರದಿಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಕೆ ಎಸ್ ಸಿ ಎ ಮತ್ತು ಆ, ಕೆಲವು ಪ್ರಭಾವಿ ರಾಜಕಾರಣಿಗಳ ಒತ್ತಡದಿಂದ ಮುಂದಿನ ದಿನನೇ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಆದ್ರೆ ಸಿದ್ಧತೆಗಳು ಮಾಡ್ಕೊಡೋದ್ರಲ್ಲಿ ಪೊಲೀಸ್ ಇಲಾಖೆ ಕೂಡ ಆ, ಎಲ್ಲೋ ಒಂದ್ ಕಡೆ ವೈಫಲ್ಯವನ್ನ ಕೂಡ ಕಾಣ್ತು. ಆದ್ರೆ ಎಲ್ಲ ಇನ್ನೊಂದ್ ಎರಡು ಮೂರ್ ದಿನ ಬಿಟ್ಟು ಯಾವ ರೀತಿ ಮಾಡ್ಬೇಕು ಅಂತ ತಯಾರಿ ನಡೆಸಿದ್ರೆ ಖಂಡಿತವಾಗ್ಲೂ ಇಂಥ ಒಂದು ಘಟನೆ ನಡೀತಿರ್ಲಿಲ್ಲ.
ಆದ್ರೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಮೂವರು I P S ಅಧಿಕಾರಿಗಳನ್ನ ಮತ್ತು ಎ ಸಿ ಪಿ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿರೋದು ಇಡೀ ರಾಜ್ಯದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು ಶ್ರುತಿ.
ರವಿನಾರಾಯಣ್, ಈಗ ಪ್ರಶ್ನೆ ಇರೋದು ಕೆ ಎಸ್ ಸಿ ಎ ಎಡವಟ್ಟು, ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಬದಲಾಗಿ ಕೆ ಎಸ್ ಸಿ ಎ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ. ಇಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ ಹೆಂಗಾಗ್ಬಿಡುತ್ತೆ ಅಂತ ಬಹುತೇಕ ಸಚಿವರು, in fact D C M D K Shivakumar ಅವರು ಕೂಡ ಆ ವಿಚಾರ ಪ್ರಸ್ತಾಪ ಮಾಡಿದ್ದನ್ನ ಗಮನಿಸಿದ್ವಿ. ಹಾಗಾದ್ರೆ ಪೊಲೀಸ್ ಇಲಾಖೆ ಒಂದ್ ಕಡೆ ಕಾರ್ಯಕ್ರಮದ ಆಯೋಜನೆ ಆಗಿದ್ರೆ ಭದ್ರತೆ ಕೊಡ್ತಾ ಇತ್ತು, ವ್ಯವಸ್ಥೆ ಮಾಡ್ಕೊಳ್ತಾ ಇತ್ತು. ಬಟ್ ರಾಜ್ಯ ಸರ್ಕಾರ ಮೂರ್ ಮೂರ್ ಕಡೆ, ಒಂದ್ ಕಡೆ ತಾಜ್ ವೆಸ್ಟ್ ಎಂಡ್ಗೆ ಆಟಗಾರನ ಕರ್ಕೊಂಡು ಬರೋದಂತೆ, ನಂತರ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಅಂತೆ, ಆ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ, ಎಲ್ಲಿ ಅಂತ ಭದ್ರತೆ ಕೊಡಕ್ಕಾಗುತ್ತೆ? ಹೆಂಗಿದನ್ನ ಪೊಲೀಸ್ ವೈಫಲ್ಯ ಅಂತ ಕರೆಯಕ್ಕಾಗುತ್ತೆ ಅಂತ ನಾವು?
ಶ್ರುತಿ, ಇಲ್ಲಿ ಮೊದಲನೇದಾಗಿ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿಲ್ಲ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಯಾವುದೇ ರೀತಿ ಅವಕಾಶ ಸಿಗ್ತಾ ಇರ್ಲಿಲ್ಲ ಸರ್ಕಾರ ಮಧ್ಯ ಪ್ರವೇಶ ಮಾಡಿದ್ರೆ. ಆದ್ರೆ ಈ ಒಂದು ಸಿದ್ಧತೆಗಳು ಒಂದು ಕಡೆ ನಡೀತಾ ಇದ್ರೆ ಪೊಲೀಸ್ ಇಲಾಖೆ ಕೂಡ ಮೂರು ಕಡೆ ಬಂದೋಬಸ್ತ್ ಅನ್ನ ಕೊಡ್ಬೇಕಾಗಿತ್ತು. ಒಂದು ಎಚ್ ಎಲ್ ಏರ್ಪೋರ್ಟ್ಗೆ ಆಟಗಾರರು ಬರ್ತಾರೆ, ಅಲ್ಲೂ ಕೂಡ ಸಾವಿರಾರು ಜನ ಸೇರ್ತಾರೆ, ಅಲ್ಲೂ ಕೂಡ ಬಂದೋಬಸ್ತ್ ಅನ್ನ ಮಾಡಿದ್ರು. ಆ ನಂತರ ಅಲ್ಲಿಂದ ಹೊರಟಂತ ಬಸ್ಸು ತಾಜ್ ವೆಸ್ಟ್ ಎಂಡ್ ಬರುತ್ತೆ. ತಾಜ್ ವೆಸ್ಟ್ ಎಂಡ್ ಅವ್ರಿಗೂ ಕೂಡ ಅವ್ರಿಗೆ ಎಸ್ಕಾರ್ಟ್ ಮತ್ತೆ ಬಂದೋಬಸ್ತ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಜೊತೆಗೆ ತಾಜ್ ವೆಸ್ಟ್ ಎಂಡ್ಗೂ ಕೂಡ ಭದ್ರತೆಯನ್ನ ಕೊಡ್ಲಾಗಿತ್ತು. ಆ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಕೂಡ ಅಂದ್ರೆ ಫ್ರೀ ಪಾಸ್ ಕೊಡ್ಬೇಕಾ ಅಥವಾ ಜನಗಳಿಗೆ ಹಣ ತಗೊಂಡು ಪಾಸ್ ಮುಖಾಂತರ ಅವ್ರನ್ನ ಹೊರಗಡೆ ಬಿಡ್ಬೇಕಾ ಅನ್ನೋದ್ರ ಬಗ್ಗೆ ಕೆ ಎಸ್ ಸಿ ಎ ಇನ್ನೂ ಕೂಡ ಗೊಂದಲಗಳನ್ನ ಸೃಷ್ಟಿ ಮಾಡಿತ್ತು. ಆ ನಂತರ ಫ್ರೀ ಪಾಸ್ ಕೊಡ್ತಾರೆ ಅಂತ ಜನಗಳಿಗೆ ಮಾಹಿತಿ ಸಿಕ್ಕ ನಂತರ ಲಕ್ಷಾಂತರ ಜನ ಏಕಾಏಕಿ ಸ್ಟೇಡಿಯಂ ಕಡೆ ಲಗ್ಗೆ ಇಟ್ರು. ಆದ್ರೆ ಪೊಲೀಸರು, ಸಾವಿರಾರು ಜನ ಪೊಲೀಸರು ಬಂದು ಅಲ್ಲಿ ಸೇರುವಷ್ಟರಲ್ಲಿ ಆಗ್ಲೇ ಟ್ರಾಫಿಕ್ ಜಾಮ್ ಆಗಿತ್ತು. ಎಲ್ಲೂ ಕೂಡ ಪೊಲೀಸರು ಸ್ಟೇಡಿಯಂ ಹತ್ರ ಪ್ರವೇಶ ಮಾಡೋದಕ್ಕೆ ಅವಕಾಶ ಕೂಡ ಸಿಗ್ಲಿಲ್ಲ. ಇದು ಬಹಳ ಪ್ರಮುಖವಾದಂತ ಎಡವಟ್ಟು. ಆ ನಂತರ ವಿಧಾನಸೌಧ ಮುಂಭಾಗ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ, ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರ್ತಾರೆ. ಆದ್ರೆ ಎಲ್ಲಾ ಲಕ್ಷಾಂತರ ಜನ ವ್ಯವಸ್ಥೆಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸರು ಬೇಕಾಗಿತ್ತು.
Okay
ಈ ಒಂದು ನಿಯೋಜನೆ ಮಾಡೋದ್ರಲ್ಲಿ ಪೊಲೀಸರು ಕೂಡ ಸ್ವಲ್ಪ ಹರಸಾಹಸ ಪಟ್ಟಿದ್ದಾರೆ ಶ್ರುತಿ.
yes okay Ravinarayan, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಇದರ ಅಚಾತುರ್ಯ, ಸರಿಯಾಗಿ ಪ್ಲಾನಿಂಗ್ ಇಲ್ಲ, ಪ್ರಿಪರೇಷನ್ ಇಲ್ಲದೆ ಇಷ್ಟೆಲ್ಲ ಎಡವಟ್ಟುಗಳಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕಮಿಷನರ್ ಬಿ ದಯಾನಂದ್ ಅವರನ್ನ ರಾತ್ರೋರಾತ್ರಿ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸ್ತು. ಹೊಸ ಕಮಿಷನರ್ ಅಧಿಕಾರವನ್ನ ಕೂಡ ಸ್ವೀಕಾರ ಮಾಡಿದ್ರು. ಆದ್ರೆ ಈಗ ಅದೇ ಬಿ ದಯಾನಂದ್ ಅವರ ಸಪೋರ್ಟ್ಗೆ ಅನೇಕರು ನಿಂತ್ಕೊಳ್ತಿದ್ದಾರೆ. ಶುರುವಾಗ್ತಾ ಇದೆ I stand with Dayanand ಅಭಿಯಾನ. ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ ನೆಟ್ಟಿಗರು. ಕಾರಣ ಅವರ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅನ್ನೋದು ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಗೊತ್ತು. ಹಾಗಾಗಿ ಬಿ ದಯಾನಂದ್ ಅವರ ಸಪೋರ್ಟ್ಗೆ ಅನೇಕರು ಈಗ ದೊಡ್ಡ ಮಟ್ಟದ ಅಭಿಯಾನವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಮ್ಮಿಕೊಂಡಿದ್ದಾರೆ. I stand with ಅಲ್ಲ, we stand with Dayanand ಅಂತ ಯಾಕೆ ಹೇಳ್ಬಾರ್ದು ನಾವು? ಯಾಕಂದ್ರೆ ಬೆಂಗಳೂರಿನ ಅಥವಾ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಬಿ ದಯಾನಂದ್ ಅವರು ಕಮಿಷನರ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಎಷ್ಟು ಅಚ್ಚುಕಟ್ಟಾಗಿ ತಮ್ಮ ಕೆಲಸ ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಗೊತ್ತಿದೆ. ಹಾಗಾಗಿ ರಾತ್ರೋರಾತ್ರಿ ರಾಜ್ಯ ಸರ್ಕಾರ ಇಲ್ಲಿ ಯಾರೋ ಎಡವಟ್ಟು ಮಾಡ್ಕೊಳ್ತಾರೆ, ಕೆ ಸಿ ಎ ಮೇಲೆ ಯಾಕೆ ನೀವು ಕೇಸ್ ಹಾಕ್ಬಾರ್ದು, ಅದ್ರ ಮೇಲೆ ಯಾಕೆ ತನಿಖೆ ಮಾಡಬಾರ್ದು, ಅವ್ರಿಗೆ ಒಂದಷ್ಟು ಗೊಂದಲಗಳು ಸೃಷ್ಟಿಯಾಗಿತ್ತಂತೆ. ಕಾರ್ಯಕ್ರಮ ಆಯೋಜನೆ ಹೆಂಗ್ ಮಾಡ್ಬೇಕು, ಎಲ್ಲಿ ಕರ್ಕೊಂಡ್ ಬರ್ ಎಲ್ಲಿ ಕರ್ಕೊಂಡ್ ಬರ್ಬೇಕು, ಆಟಗಾರರಿಗೆ ಸನ್ಮಾನ ಎಲ್ಲಿ ಮಾಡ್ಬೇಕು, ಅಭಿಮಾನಿಗಳನ್ನ ಹೇಗ್ ಒಳಗಡೆ ಬಿಡಬೇಕು, ಪಾಸ್ ವಿತರಣೆ ಮಾಡ್ಬೇಕು, ಇಂಥ ಗೊಂದಲಗಳ ಮಧ್ಯೆ ಕಾರ್ಯಕ್ರಮದ ಆಯೋಜನೆ ಆಗಿತ್ತು. ಸೊ ಅದನ್ನೆಲ್ಲ ಹೊಣೆ ಮಾಡೋದನ್ನ ಬಿಟ್ಟು ನೀವು ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ಪ್ರಮುಖವಾಗಿ ಕಮಿಷನರ್ ಅವರನ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಆದ್ರೆ ಯಾವ ಸಂದೇಶ ಕೊಡ್ತಿದ್ದೀರಿ ರಾಜ್ಯದ ಜನತೆಗೆ? ಇದೆಲ್ಲವೂ ಕೂಡ ಪ್ರಶ್ನೆ ಅಲ್ವಾ? ಜನ ಇದನ್ನೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾಗಿ ಬಿ ದಯಾನಂದ್ ಅವರ ಜೊತೆಗೆ ನಾವು ನಿಂತ್ಕೊಳ್ತೀವಿ, ಈ ಸಸ್ಪೆಂಡ್ ಆದೇಶವನ್ನ ವಾಪಸ್ ಪಡೆಯೋ ತನಕ ಕೂಡ ನಾವು ಈ ರೀತಿ ಹೋರಾಟಗಳನ್ನ ಮಾಡ್ತೀವಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ ನೆಟ್ಟಿಗರು. ನೆಟ್ಟಿಗರು ಅನ್ನೋದಕ್ಕಿಂತ ಪ್ರಮುಖವಾಗಿ ಸಿಲಿಕಾನ್ ಸಿಟಿ ಜನ ಬಿ ದಯಾನಂದ್ ಅವರ ಬೆಂಬಲಕ್ಕೆ ನಿಂತ್ಕೊಂಡೇ ನಿಂತ್ಕೊಳ್ತಾರೆ. ಯಾಕೆ ಎಷ್ಟು ಬಾರಿ ವಿ ವಿಐಪಿ ವಿವಿಐಪಿಗಳು ಬಂದಾಗ, ಹಲವು ಕಾರ್ಯಕ್ರಮಗಳ ಆಯೋಜನೆ ಆದಾಗ, ಇನ್ಯಾವುದೋ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರನ್ನ ಅಥವಾ ಈ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ, ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡೋ ನಿಟ್ಟಿನಲ್ಲಿ ಬಿ ದಯಾನಂದ್ ಅವರು ಸಕ್ಸಸ್ ಆಗ್ಲೇ ಇಲ್ವಾ? ಎಷ್ಟೋ ಬಾರಿ ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡಿರುವಂತಹ ಹಿರಿಮೆ ಕೂಡ ಕಮಿಷನರ್ ಬಿ ದಯಾನಂದ್ ಅವರಿಗೆ ಸಲ್ಲುತ್ತೆ. ಅಂತಹ ಒಬ್ಬ ಅಧಿಕಾರಿಯನ್ನ ರಾತ್ರೋರಾತ್ರಿ ಸಸ್ಪೆಂಡ್ ಮಾಡ್ತೀರಿ ಅಂತ ಆದ್ರೆ ಯಾವ ಸಂದೇಶ? ಜನ ಇದನ್ನೇ ಈಗ ಪ್ರಶ್ನೆ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದಯಾನಂದ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಮೇಲಿಂದ ಮೇಲೆ ಎಡವಟ್ ಮಾಡ್ಕೊಳ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾರೋ ಒಬ್ಬರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರೆ ಇಷ್ಟು ಸುದ್ದಿ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ನೀವು ಕಮಿಷನರ್ನ ಸಸ್ಪೆಂಡ್ ಮಾಡ್ತೀರಿ ಅಂತ ಆದ್ರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನ್ ಮಾಡ್ತಿದ್ದೀರಿ? ವಿಪಕ್ಷಗಳು ಹೇಳಿದ ಪ್ರಕಾರ ನಿಮ್ಗೆ ಆ ಖಾತೆಯನ್ನ ನಿಭಾಯಿಸುವ ಶಕ್ತಿ ಇಲ್ವಾ? ಪೊಲೀಸ್ ಇಲಾಖೆಯ ಜವಾಬ್ದಾರಿಯನ್ನು ಹೊರುವಂತಹ ಶಕ್ತಿ ಇಲ್ವಾ? ನೀವು ಇಂಡಿಪೆಂಡೆಂಟ್ ಆಗಿ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಯಾರ್ದೋ ಒತ್ತಡಕ್ಕೆ ಒಳಗಾಗಿ ಇಲಾಖೆಯನ್ನ ನಿರ್ವಹಿಸ್ತಿದ್ದೀರಾ? ವಿಪಕ್ಷಗಳು ಇದನ್ನ ಪ್ರಶ್ನೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ನೀವು ನಡೆದುಕೊಳ್ತಿದ್ದೀರಿ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಅಟ್ಲೀಸ್ಟ್ ನಿಂತ್ಕೊಳ್ಬೇಕಾಗಿತ್ತಲ್ಲ ಈ ಹೊತ್ತಲ್ಲಿ ಕಮಿಷನರ್ ಅವರ ಪರವಾಗಿ, ಹಿರಿಯ ಪೊಲೀಸ್ ಅಧಿಕಾರಿಗಳ ಪರವಾಗಿ. ಹೇಳಿದ್ರಲ್ಲ ಸರ್, ನೀವೇ ಕಾರ್ಯಕ್ರಮದ ಆಯೋಜನೆ ಮಾಡಕ್ ಹೇಳಿದ್ದು, ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ಬೇಕು ಅಂತ ಯಾಕೆ ಧ್ವನಿ ಎತ್ತಲಿಲ್ಲ ಅನ್ನೋದನ್ನ ಕೂಡ ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ಯಾಕಂದ್ರೆ ಈಗ ಬೆಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ನಿಜಕ್ಕೂ ಬಿ ದಯಾನಂದ್ ಅವರು ಕಮಿಷನರ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಕ್ರೈಮ್ ರೇಟ್ ಕೂಡ ಜಾ ಕಡಿಮೆ ಆಗಿದೆ ಬೆಂಗಳೂರಿನಲ್ಲಿ ಅನ್ನುವಂತಹ ವಿಚಾರ ಮೊನ್ನೆ ಒಂದು ಅಷ್ಟು ಅಂಕಿ ಅಂಶಗಳನ್ನ ಗಮನಿಸಿದಾಗ ಗೊತ್ತಾಗ್ತಾ ಇತ್ತು. ಇಮಿಡಿಯೇಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಒಂದಷ್ಟು ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸುವ ಕೆಲಸ ಮಾಡಿದ್ರೆ, ಒಂದಷ್ಟು ಪೋಸ್ಟ್ಗಳು ಬಂದ್ರೆ ಇಮಿಡಿಯೇಟ್ ಆಕ್ಷನ್ ಆಗೋದು ಕಮಿಷನರ್ ಅವರು ಕೊಟ್ಟ ಆದೇಶದ ಮೇರೆಗೆ ಇಮಿಡಿಯೇಟ್ ಆಗಿ ಆಕ್ಟಿವ್ ಆಗಿರ್ತಾರೆ. ಅಂಥದ್ರಲ್ಲಿ ಅವರನ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಆದ್ರೆ ಅರ್ಥ ಆಗ್ತಾ ಇಲ್ಲ ರಾಜ್ಯ ಸರ್ಕಾರದ ಈ ನಡೆ ಯಾವ ರೀತಿ ಇದೆ ಅಂತ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಮೂರು ಮೂರು ನಾಲ್ಕು ಆರು ಆರು, ಒಂಬತ್ತು ಒಂಬತ್ತು ಸೊನ್ನೆ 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 ಐದು ಒಂಬತ್ತು ಮೂರು ಏಳು. ವಿಳಾಸ: Guarantee News Media School, number two one eight, third floor, J P Royal Complex, thirteenth Cross, Sampige Road, Malleshwaram, Bengaluru ಐದು ಸೊನ್ನೆ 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 ಮೂರು. ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network.
ಒಂದೊಂದು ರೀತಿಯ ಸನ್ಮಾನಗಳು ಎಲ್ಲಿ ಅಂತ ಭದ್ರತೆ ಒದಗಿಸೋದಕ್ಕೆ ಸಾಧ್ಯ ಹೇಳಿ? ಏರ್ಪೋರ್ಟ್ ಇಂದ ಆಟಗಾರನ ಕರ್ಕೊಂಡ್ ಬರುವಂತ ದಾರಿಯುದ್ದಕ್ಕೂ ಕೂಡ ಕಿಕ್ಕಿರಿದು ಜನ ತುಂಬಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಇದನ್ನ ಕಂಟ್ರೋಲ್ ಮಾಡಕ್ಕಾಗತ್ತಾ ಆಗಲ್ವಾ ಅಂತ.
ಅಟ್ಲೀಸ್ಟ್ ಆಗ್ಲಾದ್ರೂ ಪ್ಲಾನ್ಗಳನ್ನ ಚೇಂಜ್ ಮಾಡ್ಕೊಳ್ಬಹುದಿತ್ತಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂ ಮೂವತ್ತೈದು ಸಾವಿರ ಜನ ಕುಳಿತುಕೊಳ್ಳುವಂತ ವ್ಯವಸ್ಥೆ ಇರುವಂತಹ ಜಾಗ ಅಥವಾ ಸ್ಟೇಡಿಯಂ ಅಂತ ಕರೀರಿ. ಅಲ್ಲಿ ಮೂರರಿಂದ ನಾಲ್ಕು ಲಕ್ಷ ಜನ, ಅಂದಾಜಿಗೆ ಹೇಳ್ತಾ ಇರೋದು ಮೂರು ಲಕ್ಷ ಜನ ಅಂತ. ಮೋಸ್ಟ್ಲಿ ಆ ದೃಶ್ಯಗಳನ್ನ ನೋಡಿದ್ರೆ ಅದಕ್ಕೂ ಮೀರಿ ಜನ ಅಲ್ಲಿ ಸೇರಿದ್ರು ಅನ್ನೋದು ಬಹಳ ಸ್ಪಷ್ಟ. ಜನ ಕೂಡ ಹೌದು ಸಂಯಮದಿಂದ ವರ್ತನೆ ಮಾಡಬೇಕಾಗಿತ್ತು, ಬಟ್ ಆ ಥರದಲ್ಲಿ ಅಲ್ಲಿ ನೂಕು ನುಗ್ಲು ಉಂಟಾಯ್ತು ಅಂತ. ಬಟ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ದಿದ್ರೆ ಜನ ಕೂಡ ಹಂಗೆ ಯಾಕೆ ವರ್ತನೆ ಮಾಡ್ತಾ ಇದ್ರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತಲ್ವಾ? ಒಟ್ನಲ್ಲಿ ಕಮಿಷನರ್ ದಯಾನಂದ್ ಅವರ ಸಸ್ಪೆಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹಿರಿಯ ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೋಡಿ, ಈಗ ಹನ್ನೊಂದು ಜನ ಅಮಾಯಕರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಇಲಾಖೆ ಮೇಲೆ ತನಿಖೆಯ ಬಿಸಿ ತಟ್ಟಬಹುದು ಅನ್ನೋದು ಪ್ರಶ್ನೆ ಇರೋದು. ಕೆಎಸ್ಸಿಎ ನೇರ ಜವಾಬ್ದಾರಿಯನ್ನ ಹೊರತೆ ಈಗ ಅದರ ವಿರುದ್ಧ ಕೂಡ ತನಿಖೆ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟ. ಕಪ್ ಗೆದ್ದ ಸಂಭ್ರಮದಲ್ಲಿದ್ದವರಿಗೆ ಎದುರಾಗಿದೆ ಅತಿ ದೊಡ್ಡ ಸಂಕಷ್ಟ. ಡ್ಯಾಮೇಜ್ ಕಂಟ್ರೋಲ್ಗೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. R C B, D N A, K S C A ವಿರುದ್ಧ ಕಠಿಣ ಕ್ರಮಕ್ಕೆ ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿದೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ತಪ್ಪಿತಸ್ಥರ ಬಂಧನ ಆಗುವ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ತಪ್ಪಿತಸ್ಥರನ್ನ ಬಿಡುವ ಮಾತೇ ಇಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ತಪ್ಪಿತಸ್ಥರನ್ನ ಈ ಕೂಡಲೇ ಅರೆಸ್ಟ್ ಮಾಡಿ ಅಂತ ಕೂಡ ಆದೇಶ ನೀಡಿದೆ. ಮುಲಾಜಿಲ್ಲದೆ ಒಳಗೆ ಹಾಕ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಆದೇಶ ನೀಡಿಬಿಟ್ಟಿದ್ದಾರೆ. ಕಪ್ ಗೆದ್ದ ಸಂಭ್ರಮದಲ್ಲಿದ್ದವರಿಗೆ ಅತಿ ದೊಡ್ಡ ಶಾಕ್. ಸಹಜವಾಗಿ ನಮಗೆ ಪ್ರಶ್ನೆ ಬರೋದು ಕೆಎಸ್ಸಿಎ, ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಯಾವ ರೀತಿ ಪ್ಲಾನಿಂಗ್ ಮಾಡ್ಕೊಂಡಿದ್ರಿ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಖಂಡಿತ ಹೌದು, ಅದರ ಮೇಲೆ ತನಿಖೆ ಆಗ್ಲೇಬೇಕು. ಜಸ್ಟ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಟಗಾರನ ಕರ್ಕೊಂಡು ಬಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಆಗಿತ್ತದು. ಆದ್ರೆ ಮತ್ತೊಂದು ಕಡೆಯಲ್ಲಿ ಪ್ಲಾನ್ ಬಿ ಸೇರುತ್ತೆ ರಾಜ್ಯ ಸರ್ಕಾರದಿಂದ, ಇಲ್ಲ ಸರ್ಕಾರದ ಕಡೆಯಿಂದಲೂ ಕೂಡ ಸನ್ಮಾನ ಮಾಡಬೇಕು, ಹಾಗಾಗಿ ವಿಧಾನಸೌಧಕ್ಕೆ ಆಟಗಾರನ ಕರ್ಕೊಂಡು ಬರ್ತೀವಿ ಅಂತ. ಈಗ ಒಂದ್ ಕಡೆ R C B, D N A, ಮತ್ತೊಂದು ಕಡೆ ಕೆಎಸ್ಸಿಎ, ಅದ್ರ ಮೇಲೆ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು, ಎಲ್ಲವೂ ಸರಿ. ಆದ್ರೆ ವಿಧಾನಸೌಧದ ಮುಂಭಾಗ ಆಯೋಜನೆ ಆದಂತಹ ಕಾರ್ಯಕ್ರಮ ಯಾರ್ದು? ಅಲ್ಲಿ ಅನಾಹುತ ಆಗಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ತನಿಖೆ ಬಿಸಿ ತಟ್ಟಲ್ವಾ? ಇದು ಕೂಡ ಪ್ರಶ್ನೆ. ಒಟ್ಟು ಎರಡು ರೀತಿಯಲ್ಲಿ ತನಿಖೆಗೆ ಸಿಎಂ ಸಿದ್ದರಾಮಯ್ಯ ಆದೇಶ ಕೊಟ್ಟಿದ್ದಾರಂತೆ. ಏಕ ಸದಸ್ಯ ಆಯೋಗದ ನೇತೃತ್ವದಲ್ಲೂ ಕೂಡ ತನಿಖೆ ಆಗುತ್ತೆ. ಇಡೀ ಘಟನೆಯ ಕುರಿತು ಸರ್ಕಾರದ ವತಿಯಿಂದ ತನಿಖೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಆಗುತ್ತೆ. ಸಿಐಡಿ ತಂಡದಿಂದಲೂ ಕೂಡ ತನಿಖೆ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಎಫ್ಐಆರ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಲಿದೆ ಸಿಐಡಿ ಅನ್ನೋದರ ಡೀಟೇಲ್ಸ್. ಒಟ್ಟು ಎರಡು ಮಾದರಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದ್ ಕಡೆ ತನಿಖೆ ಆಗುತ್ತೆ, ಮತ್ತೊಂದು ಕಡೆ ಸಿಐಡಿ ಕೂಡ ಸಿಐಡಿ ಕೂಡ ಈ ಪ್ರಕರಣದ ತನಿಖೆಯನ್ನ ನಡೆಸುತ್ತಂತೆ. ಯಾರು ನಿಜವಾಗ್ಲೂ ಜವಾಬ್ದಾರರು ಹನ್ನೊಂದು ಜನ ಅಮಾಯಕರ ಸಾವಿಗೆ, ಇದನ್ನ ಸಿಐಡಿ ಅಧಿಕಾರಿಗಳು ಪತ್ತೆ ಮಾಡ್ತಾರಂತೆ ತನಿಖೆಯ ಸಂದರ್ಭದಲ್ಲಿ.
ಸಿಐಡಿ ತನಿಖೆ ಆದ್ರೆ ಎಲ್ಲವೂ ಕೂಡ ಸರಿಯಾಗತ್ತಾ? ಹನ್ನೊಂದು ಅಮಾಯಕ ಜನರ ಸಾವಿಗೆ ನ್ಯಾಯ ಸಿಗುತ್ತಾ? ಇದೆಲ್ಲವೂ ಕೂಡ ಪ್ರಶ್ನೆ. ಎರಡು ಹಂತದಲ್ಲಿ ಎರಡು ಆಯಾಮಗಳಲ್ಲಿ ತನಿಖೆ ಆಗುತ್ತೆ. ಇನ್ನೊಂದು ನೆನಪಿಟ್ಕೊಳ್ಳಿ, ಹೈಕೋರ್ಟ್ ಕೂಡ ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟಂತೆ ಸ್ವಯಂ ಸ್ವಯಂ ಪ್ರಕರಣ ದಾಖಲು ಮಾಡಿಕೊಂಡು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿ ಕೊಡಬೇಕು ಅಂತ ಆದೇಶ ನೀಡಿದೆ. ಅದನ್ನ ಗಮನಿಸಬೇಕಾಗಿರುವಂತಹ ವಿಚಾರ. ಇಲ್ಲಿ ಸ್ವಯಂ ಪ್ರಕರಣ ದಾಖಲು ಮಾಡಿಕೊಳ್ಳುವಂತ ಎಲ್ಲಾ ಹಕ್ಕಿದೆ, ಎಲ್ಲವನ್ನ ಕೂಡ ಹೈಕೋರ್ಟ್ ಕೂಡ ಗಮನಿಸ್ತಾ ಇರುತ್ತೆ. ರಾಜ್ಯದಲ್ಲಿ ಯಾವ ರೀತಿ ನೀವು ಕಾನೂನು ಸುವ್ಯವಸ್ಥೆ ಕಾಪಾಡ್ತಾ ಇದ್ದೀರಿ, ಜನರ ರಕ್ಷಣೆಗೆ ನಿಂತ್ಕೊಂಡಿದ್ದೀರಿ, ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮದ ಆಯೋಜನೆ ಆಗುತ್ತೆ, ಲಕ್ಷಾಂತರ ಜನ ಸೇರ್ತಾರೆ, ಹನ್ನೊಂದು ಜನ ಜೀವ ಕಳ್ಕೊಳ್ತಾರೆ, ಮೂವತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಳ್ತಾರೆ ಅಂದ್ರೆ ಯಾರ ವೈಫಲ್ಯ? ಆ ಹನ್ನೊಂದು ಜನರ ಸಾವಿಗೆ ಉತ್ತರ ಸಿಗೋ ತನಕ ಕೂಡ ನಿರಂತರವಾಗಿ ತನಿಖೆ ಆಗ್ತಾನೆ ಇರುತ್ತೆ. Rcb ವಿಜಯೋತ್ಸವದಿಂದ ಹನ್ನೊಂದು ಜನ ಬಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೀಕರ ಕಾಲ್ತುಳಿತ ಪ್ರಕರಣದಿಂದ ಸಿಎಂ ಫುಲ್ ಡಲ್ ಆಗಿದ್ದಾರಂತೆ. ಅಭಿಮಾನಿಗಳ ಸಾವಿಗೆ ಸಿಎಂ ಸಿದ್ದರಾಮಯ್ಯ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಭೇಟಿ ದಿನಾಂಕವನ್ನ ಸಿಎಂ ಸಿದ್ದರಾಮಯ್ಯ ಮುಂದೂಡಿದ್ದಾರೆ. ಕಾರಣ, ಇವತ್ತಿಂದ ಒಂದ್ ಮೂರ್ನಾಲ್ಕು ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಕೈಗೊಳ್ಳಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯ. ಅಂದ್ರೆ ಜೂನ್ ಆರನೇ ತಾರೀಕು ದೆಹಲಿಗೆ ಹೋಗ್ತಾರೆ ಅಂದ್ರೆ ಇವತ್ತೇ ಹೋಗ್ಬೇಕಾಗಿತ್ತು, ಬಟ್ ಅದನ್ನ ಮುಂದೂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಜೂನ್ ಹನ್ನೆರಡಕ್ಕೆ ನಡೆಯುವ ನೀತಿ ಆಯೋಗದ ಸಭೆಗೆ ತೆರಳೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಡಲ್ ಆಗೋದೇನು, ಹನ್ನೊಂದು ಜನ ಕಳ್ಕೊಂಡ್ರಲ್ಲ, ಆ ಕುಟುಂಬಸ್ಥರು ಎಷ್ಟರ ಮಟ್ಟಿಗೆ ಪರದಾಡ್ತಿರ್ಬಾರ್ದು, ಆ ನೋವನ್ನ ಭರಿಸೋದಕ್ಕೆ ಸಾಧ್ಯನಾ? ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಗಳಗಳನ್ನೇ ಹತ್ಬಿಟ್ರು ಮಾಧ್ಯಮದವರ ಮುಂದೆ. ಬಟ್ ಅಳೋದು, ಸಾಂತ್ವನ ಹೇಳೋದು, ಪರಿಹಾರ ಕೊಡೋದು ಇದೆಲ್ಲವೂ ಕೂಡ ಸಾಕಾಗ್ಬಿಡುತ್ತಾ ಕುಟುಂಬಸ್ಥರಿಗೆ, ನೊಂದ ಕುಟುಂಬಸ್ಥರಿಗೆ ಸಾಕಾಗುತ್ತಾ ಅನ್ನೋದು ಪ್ರಶ್ನೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Cut. Good shot Keerthi. Next beauty shot ಮಾಡೋಣ.
ಎರಡನೇ.